ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ನಿನ್ನೆ ಪೂಜೆಕ್ಕಿಂತ ಮುಂಚೆ ಲಾಗನ್ನ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಪೂಜೆ ಎಲ್ಲ ಮುಗಿಸಿದೆ. ನಿನ್ನೆ ಹಾಕಿರುವಂಥ ಎಲ್ಲ ಹೂಗಳನ್ನು ತೆಗೆದುಬಿಟ್ಟು ದೀಪ ಹಚ್ಚಿ ಊದಿನಕಡ್ಡಿ ಬೆಳಗು ಮ ಬೆಳಗಿ ಮಂಗಳಾರತಿ ಮಾಡಿ ಎಲ್ಲ ಸ್ತೋತ್ರ ಅದನ್ನೆಲ್ಲ ಓದಿ ಈಗ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ಲಾಗ್ ಹೆಂಗಿರುತ್ತೆ ಅಂತ ನೋಡೋಣ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank ನಿಮಗೆಲ್ಲರಿಗೂ ಎಷ್ಟು thanks ಹೇಳಿದ್ರು ಕಡಿಮೆನ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಕತ್ತೀರಿ, ಹೀಗೆ ಸಪೋರ್ಟ್ ಮಾಡಿ ನಮ್ಮ ಚಾನೆಲ್ಗೆ ಅಂತ ಕೇಳ್ಕೊತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇವತ್ತಿನ ಲಾಗ್ ಹೆಂಗಂತು ಅಂತಂದು. ನಮ್ಮ ನವ್ಯಾಗೂ ಸ್ನಾನ ಮಾಡಿಸ್ಬಿಟ್ಟೆ ಇವತ್ತು ಬೆಳಿಗ್ಗೆನ, ಯಾಕಂದ್ರೆ ಆಕಿದು ಬೆಳಗ್ಗಿನ ಕಾರ್ಯಕ್ರಮ ಎಲ್ಲ ಮುಗಿದು ಹಂಗಾಗಿ ಸ್ನಾನ ಮಾಡಿಸಿ ನೈಟಿ ಕಟ್ಟಿ ಕುಂದರ್ಸಿ ನೋಡ್ರಿ. ಹಾಂ, ಏನಮ್ಮ ಕತ್ಲ ಬರುತ್ತಾ ಈ ಕಡೆಗೆ, ಕರೆಕ್ಟ್ ಬರಲ್ಲ. ಈಗ ನಾಷ್ಟ ಮಾಡಬೇಕು. ನಾಷ್ಟನ ಆಲ್ರೆಡಿ ರೆಡಿ ಆಗೈತಿ. ನಮ್ಮ ಮನೆಯವ್ರ ಬುತ್ತಿನೂ ತೊಗೊಂಡು ಹೋದ್ರು ಬಾಕ್ಸ್. ಪಲಾವ್ ಮಾಡೀನಿ. ತರಕಾರಿ ಭಾಳ ತೊಗೊಂಬಂದ್ಬಿಟ್ಟಿನಲ್ಲ, ಇನ್ನೇನು ಊರಿಗೆ ಹೋಗ್ತೀವಿ, ತರಕಾರಿ ಸುಮ್ಮನೆ ಹಾಳಾಗಿ ಹೋಗುತ್ತೆ ಅಂತೇಳ್ಬಿಟ್ಟು ಪಲಾವ್ ಮಾಡೀನಿ. ಪಲಾವ್ ರೆಸಿಪಿ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ, ಹಂಗಾಗಿ ಇವತ್ತೇನು ಪಲಾವ್ ಶೇರ್ ಮಾಡ್ಕೊಂಡಿಲ್ಲ ನೋಡಿರಿ. ಕಾಣಂಗಿಲ್ಲ ಇರ್ರಿ, ಕತ್ಲೈತಿ. ಓಪನ್ ಇದು ಬ್ಯಾಕ್ ಕ್ಯಾಮ್ರಾದಿಂದ ಎಲ್ಲ ಶೇರ್ ಮಾಡ್ಕೊತೀನಿ, ತೋರಿಸ್ತೀನಿ ನೋಡಿರಿ. ಪಲಾವ್ ಭಾಳ ಆಗ್ಬಿಟ್ಟೈತಿ. ನಮ್ಮ ಮನೆಯವ್ರು ತಿಂದು ಹೋಕ್ಕಾರಂತ ಜಾಸ್ತಿನೇ ಮಾಡಿದೆ. ಮಧ್ಯಾಹ್ನಕ್ಕೂ ಬರ್ತಾ ಮತ್ತೆ ಎಲ್ಲಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಂಡು ಕುಂದ್ರದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ತಿಂದು ಓಡಿ ಹೋಗ್ಬಿಟ್ರು, ಟೈಮ್ ಆಗೈತೆ ಅಂಥೇಳಿ. ಚಾನು ಕಾಸಿನಿ ಇನ್ನೂ ಕುಡ್ದಿಲ್ಲ, ನಾಷ್ಟ ಮಾಡೇ ಕುಡಿತೀನಿ. ಆಮೇಲೆ ಇಲ್ಲಿ ನೋಡಿರಿ, ಇವು ಏನಪ್ಪ ಅಂದರೆ ಕ್ಯಾರೆಟು ಜಾಸ್ತಿ ಅದಾವು, ಅದಕ್ಕೆ ಇವು ಹಳೇವು, ಇವು ಹೊಸ ಹಂಗದವು. ಆದ್ರೆ ಊರಿಗೆ ತೊಗೊಂಡು ಹೋಗ್ಬಿಡ್ತೀನಿ, ಅಷ್ಟು ಅಲ್ಲೇ ಮಾಡ್ಕೊಂಡು ತಿಂದ್ರಾತು. ಈಗ ಇವನ್ನ ತಿನ್ನಬೇಕು, ಖಾಲಿ ಹೊಟ್ಟೆಗೆ ತಿಂದ್ರೆ ಒಳ್ಳೇದು. ತರಕಾರಿ, ಹಸಿ ತರಕಾರಿ ಹಂಗೆ ಪಲಾವ್ ಜೊತೆಗಿನ ತಿಂತೀನಿ. ಇನ್ನೊಂದು ಸಲ ತೊಳ್ಕೊತೀನಿ, ಯಾಕಂದ್ರೆ ಸಣ್ಣ ಸಣ್ಣ ಹುಳ ಕುಂತಿರ್ತಾವೆ ಅದಕ್ಕೆ. ಇಷ್ಟೆಲ್ಲ ಆಗೈತೆ ನೋಡಿರಿ ಇವತ್ತು. ಕೆಲಸ ಅಂತೂ ಬೇಗ ಆತು ಇವತ್ತು. ಜಳಕ ಬಳಕ ಪೂಜೆ ಎಲ್ಲ ಲಗುನ ಮಾಡ್ಕೊಂಡು ಮುಗಿಸ್ಕೊಂಬಿಟ್ಟೆ. ಇನ್ನೇನು ನಾಷ್ಟ ಮಾಡೋದು ಮತ್ತು ಮುಂದಿನ ಕೆಲಸ ಏನಿರುತ್ತೆ ಅದನ್ನು ಮಾಡೋದು ನೋಡಿರಿ. ಹಾಂ, ಹೌದಿಲ್ಲ ರೀ. ಇವರಿಗೆ ಈಗ ನಾಷ್ಟ ಮಾಡಿಸ್ಬೇಕು. ನಾಷ್ಟ ಮಾಡಿಬಿಟ್ಟಿದ್ನಿ ಅಂದ್ರೆ ಮತ್ತೆ ಬೇಸರ ಆಗ್ಬಿಡ್ತೈತಿ ಪೂಜೆ ಗೀಜೆ ಮಾಡೋಕೆ, ಅದಕ್ಕೆ ಮಾಡಿಬಿಟ್ಟೆ. ಇದು ನಮ್ಮದು ದೇವ್ರ ಮನೆ ಕ್ಲಿಯರಾಗಿ ಕಾಣಿಸ್ವಲ್ದು ಈ ಕ್ಯಾಮ್ರಾದೊಳಗೆ, ಯಾಕೋ ಏನೋ ಗೊತ್ತಿಲ್ಲ. ಮುಂಚೆ ಹಳೆ ಫೋನ್ಯಾಗನ ಚಂದ ಬರ್ತಿತ್ತು ಕ್ಲಿಯರಾಗಿ. ಇದ್ರೊಳಗೆ ಏನಾಗುತ್ತಂದರೆ ಗೂಡಾದಂಗೆ ಆಗುತ್ತಲ್ಲ, ಅದು ಕತ್ಲ ಜಾಸ್ತಿ ಆಗ್ಬಿಡ್ತೈತಿ, ಅದಕ್ಕೆ ಕತ್ಲಾದಂಗೆ ಆಗುತ್ತೆ. ದೊಡ್ಡ ಲೈಟ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಏನೋ, ಬಟ್ ಸಿಂಗಲ್ ಲೈಟ ಹಾಕಿದ್ವಿ ನಾವು, ಜೀರೋ ಬಲ್ಬು. ನೋಡೋಣ, ಹಿಂಗೆ ಇರಲಿ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಬ್ಯಾಕ್ ಕ್ಯಾಮ್ರಾ ಒಂದು ಸ್ವಲ್ಪ ಹಿಂಗೆ ಬರ್ತೈತೆ ನೋಡಿರಿ, ಫ್ರಂಟ್ ಕ್ಯಾಮ್ರಾ ಚೆನ್ನಾಗಿ ಬರ್ತೈತಿ ಇದು.
ನೋಡಿರಿ ಫ್ರೆಂಡ್ಸು, ನಾಷ್ಟ ಆಯಿತು. ಪಲಾವ್ ಮಾಡಿದ್ನೆಲ್ಲ ತೋರಿಸಿದೆ, ಪಲಾವ್ ತಿಂದ್ವಿ, ಒಂದೆರಡು ಚಿಪ್ಸ್ ತಿಂದ್ವಿ ಅದ್ರಾಗ. ಯಾಕಂದ್ರೆ ಮೊಸರು ತಂದಿದ್ದಿಲ್ಲ, ಮೊಸರು ಇದ್ದಿದ್ರೆ ಮೊಸರು ಬಜ್ಜಿ ಮಾಡ್ಕೊತಿದ್ವಿ. ಅವ್ನ ಜೊತೆ ನೋಡ್ರಿ ಇದು ನಾಷ್ಟ ಹೊಡೆದು ನಾಷ್ಟ ಹೊಡೆದು ಈಗ ಏನು ಮಾಡ್ಬೇಕಪ್ಪಾಜಿ? ವಾಕಿಂಗ್ ವಾಕಿಂಗ್ ಮಾಡೋಣ. ಹಾಂ, ಈಗ ನಾವು ಹ್ಞೂ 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 ನಾವಿಬ್ಬರು ವಾಕಿಂಗ್ ಮಾಡ್ತೀವಿ ಫ್ರೆಂಡ್ಸು. ಆಮೇಲೆ ಮಕ್ಕೊತೀವಿ, ಯಾಕಂದ್ರೆ ಬೇಗ ಎದ್ದೀವಿ, ರಾತ್ರಿನೇ ಲೇಟಾಗಿ ಮಕ್ಕೊಂಡಿದ್ದೆ. ಹಂಗಾಗಿ ಒಂದು ತಾಸು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಮಾಡು ಅಪ್ಪಾಜಿ, ಹಾಯ್ ಮಾಡು, ಈ ಕಡೆ ನೋಡು, ಹಾಯ್ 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 ಮಾಡಲ್ಲ? ಹಾಂ ಹ್ಞೂ ಹ್ಞೂ ಹೋತು ಸಿಗಲ್ಲ ನಿನಗೆ. ಹಾಯ್ ಮಾಡು, ಹಾಂ ಹಾಯ್ ಅನ್ನ, ಹಾಯ್ ಇಲ್ಲಿ ನೋಡ, ಇಲ್ಲಿ ಹಾಯ್. ನಮಿತಾ ಏನಂದ್ಲವ ನಿನಗೆ ಫೋನ್ ಮಾಡಿ ಏನಂದ್ಲು? ಹಾಂ, ಮತ್ತೆ ಸಿಗ್ತೀವಿ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ.
ನೋಡಿರಿ ಫ್ರೆಂಡ್ಸು, ನಾಷ್ಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ ಇಬ್ಬರು ಸೇರಿ. ಅದಾದಮೇಲೆ ಸಾಯಂಕಾಲ ಒಂದು ನಾಲ್ಕು ಗಂಟೆ ಸುಮಾರು ನಾಷ್ಟ ಮಾಡಿದ್ದು, ಊಟ ಮಾಡಿದ್ದು ಎಲ್ಲ ಪಾತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಾಕತ್ತೀನಿ. ಕಟ್ಟಿ ಅದೆಲ್ಲ ಒರೆಸ್ಕೊಳಕತ್ತೀನಿ. ಗ್ಯಾಸಿಂದ ಕಟ್ಟಿ ಮತ್ತು ಸ್ಟೋವ್ ಎಲ್ಲ ಒರೆಸ್ಕೊಳಕತ್ತಿದ್ದೆ. ಒಂದು ಸ್ವಲ್ಪ ನೆಗಡಿ ಆಗೈತಿ ಫ್ರೆಂಡ್ಸು, ಧ್ವನಿ ಒಂದು ಸ್ವಲ್ಪ ನಿಮ್ಗೆ ಡಿಸ್ಟರ್ಬ್ ಆಗ್ಬೋದು, ಕೋಲ್ಡ್ ಆಗೈತಿ, ವಾತಾವರಣ ಚೇಂಜ್ ಆಗ್ಬಿಡ್ತು ನೋಡಿರಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಊರಿಗೆ ಹೋಗಿ ಬಂದ್ರಲ್ಲ, ಅವರಿಗೆ ನೆಗಡಿಯಾಗಿ ನೀರು ಚೇಂಜ್ ಆಗಿ ನೆಗಡಿ ಆಯಿತು. ಮಳೇಲಿ ಬೇರೆ ತೋರ್ಸ್ಕೊಂಬಂದರು ಟ್ರೈನಿಂದ ಬಂದು. ಹಂಗಾಗಿ ನಮಗೆ ಅವ್ರದ್ದು ಬ ಉಸಿರಾಟ ಬಡ್ದಾಗಿತ್ತೋ ಏನೋ ಗೊತ್ತಿಲ್ಲ. ಹೊರಗಡೆನೂ ವಾತಾವರಣ ಭಾಳ ಸ್ವಲ್ಪ ಇದೈತಿ, ಕೋಲ್ಡ್ ವಾತಾವರಣ. ನಿನ್ನೊಂದಿನ ಬಿಸಿಲು ಭಾಳ ಚೆನ್ನಾಗಿತ್ತು. ಅಂದರೆ ನಿನ್ನೆ ಬೆಸ್ತ್ಯಾರ ಗುರುವಾರ ಬಿಸಿಲಿತ್ತು ಫುಲ್ ಡೇ. ಬಟ್ ಮತ್ತು ಈಗ ಶುಕ್ರವಾರ ಮತ್ತು ಮಳೆ ಗಾಳಿ ತುಂಬ ಆಗಿಬಿಟ್ಟೈತಿ. ಏನು ಮಾಡೋಕ್ಕಾಗಲ್ಲ, ವಾತಾವರಣ ಹೆಂಗೆ ಚೇಂಜ್ ಆಗುತ್ತೆ ಹಂಗೆ ನಮ್ಮ ಆರೋಗ್ಯನೂ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ ನೋಡಿರಿ. ನಾವೆಲ್ಲದಕ್ಕೂ ಅಡ್ಜಸ್ಟ್ ಆಗಲೇಬೇಕಾಗತ್ತೆ. ಈಗ ನೋಡಿರಿ, ಸಾಯಂಕಾಲ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿದಾದಮೇಲೆ ನಮ್ಮ ಮನೆಯವ್ರು ಬಂದರು, ಹಾಲು ತೊಗೊಂಬಂದರು. ಹಾಗೆ ಚಹಾ ಕಿಡಾಕತ್ತೀನಿ ಅವರಿಗೆ ನಮಗೂ ಸೇರಿಸ್ಬಿಟ್ಟು. ಹಾಗೆ ರಾತ್ರಿಗೆ ಅಡುಗೆನೂ ಕೂಡ ಮಾಡಬೇಕು. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಚಾ ಕುಡಿತೀಯ? ಚಾ ತಂಡ ಆಗ್ತಿಲ್ಲ.
ದಿವಸ ಕಮ್ಮಿ ಆಯಿತು ಮತ್ತೆ ಒಂದು ವಾರ.
ವೇಲ್ ಹಾಕೊಂಡು ಆಕಿಗೆ ಹೊರಗೆ ಹೊಂಟು.
ಹ್ಞೂ ಹ್ಞೂ
ಏ ಹ್ಞೂ ನೀನು ಚಾ ಕುಡಿ, ಬೆಚ್ಚಗಾತು. ಈಗಾದರೂ ಸವಾಸ ಬಿಟ್ಟು ಸುಮ್ಕಿರೋದು. ಮತ್ತು ಫಸ್ಟ್ಲಿಂತ್ರ ಬರ್ತದೆ.
ಯಾಕೇನಾತು ಬಂದು? ಹಾಂ,
ಕೈ ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಹ್ಞೂ.
ಹಾಕ್ತೀನಿ ನಾನು.
<laughs>
ನೋಡ್ರಿ, ಚಹಾ ಕುಡಿದ್ವಿ. ಚಹಾ ಕುಡಿದ್ಮೇಲೆ ನಮ್ಮ ನವ್ಯಾಗ ಒಂಚೂರು ಚಹಾ ಕುಡಿಸಿದೆ. ಕುಂತಾಳ ಇಲ್ಲೇ, ಅವರಪ್ಪ ಹೊರಗೆ ಹೋದ್ರೆ ಅದಕ್ಕೆ ನನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂತ ಹೇಳ್ಬಿಟ್ಟು ವಿಚಾರ ಮಾಡಕತ್ತಾಳ. ಇಷ್ಟೊತ್ತನ ಬರೇ ಹೊರಗೆ ನೋಡಾಕಂತಿದ್ಲ. ಹೊರಗೆ ಚಳಿ ಗಾಳಿ ಭಾಳ ಬಿಟ್ಟೈತಿ, ಅದಕ್ಕೆ ನೆಗಡಿ ಗಿಗಡಿ ಆಯ್ತಂದ್ರೆ ಮತ್ತೆ ಜ್ವರ ಬರ್ತಾವೆ. ಹಂಗಾಗಿ ಇಲ್ಲೇ ಕುಂದರ್ಸಿನಿ. ಅವ್ರ ಅಪ್ಪರು ಹೊರಗೆ ಹೋದ್ರು, ಯಾಕಂದ್ರೆ ಮನ್ಯಾಗ ಗೋಧಿ ಹಿಟ್ಟು ಖಾಲಿ ಆಗೈತಿ, ತುಪ್ಪ ಖಾಲಿ ಆಗೈತಿ, ಹಾಗಾಗಿ ತೊಗೊಂಬೋರಿ ಅಂತಂದೆ. ಊರಿಗೆ ಬಂದ್ಮೇಲೆ ತೊಗೊಂಬರ್ತೀನಿ ತಗೋ ಅಂತಂದರು. ಅಲ್ಲಿ ಮಟ್ಟ ಬರೀ ಅನ್ನ ಉಣ್ಕೊತ ಕುಂದ್ರಣ ಅಂತಂದೆ. ಇನ್ನೂ ಎರಡು ಮೂರು ದಿವಸ ಆಗತ್ತೆ ನಾವು ಹೋಗೋದು, ಮತ್ತು ಬರೀ ರೈಸ್ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ಈಗ ತೊಗೊಂಬೋರಿ, ಬಂದಮೇಲೆ ಏನು ತರ್ತೀರಿ, ಮತ್ತು ಬಂದಮೇಲೆ ಹೋಗಕ್ಕೆ ಬೇಸ್ರ ಆಗತ್ತೆ ಅಂತಂದೆ. ಅದಕ್ಕೆ ಹೋಗ್ಯಾರ ಈಗ ತರಕ್ಕೆ. ತುಪ್ಪ ಖಾಲಿ ಆಗಿತ್ತ, ಮತ್ತು ಗೋಧಿ ಹಿಟ್ಟಂತೂ ಎಷ್ಟು ಇಲ್ಲ ಇಲ್ಲ. ಈಗ ಗೋಧಿ ಹಿಟ್ಟು ಇದ್ದಿದ್ರೆ ನಾನು ಸಬ್ಬಸಿಗೆ ಸೊಪ್ಪು ಐತಿ ಅದು ಮತ್ತು ಹೆಸ್ರು ಕಾಳು ಪಲ್ಯ ಮಾಡ್ತಿದ್ದೆ. ಅದಕ್ಕೆ ಅವರು ಹೋಗ್ಯಾರ ಈಗ ತರಕ್ಕೆ.
ಅವ್ರು ಬಂದಮೇಲೆ ಏನಿಲ್ಲ, ನಿನ್ನೆ ಒಂದು ಸ್ವಲ್ಪ ರಾತ್ರಿ ಇದನ್ನು ಮಾಡಿದ್ದು ನೋಡಿರಿ ಟೊಮೆಟೊ ಸಾರು, ಆ ಸಾಂಬಾರು ಹಂಗೆ ಉಳ್ದೈತಿ, ಪಲಾವ್ ಉಳ್ದೈತಿ ಬೆಳಗಿಂದ ಒಂದು ಸ್ವಲ್ಪ, ಅದನ್ನು ಮತ್ತು ಅದನ್ನು ತಿಂದ್ರಾಯ್ತು. ನಮ್ಮ ಮನೆಯವ್ರಿಗೆ ಒಂದು ಮುದ್ದೆ ತೊಗೊಂಬರ್ರಿ ಅಂತಂದು ಹೇಳೀನಿ, ಮುದ್ದೆ ತೊಗೊಂಬರಕ್ಕೆ ಹೋಗ್ಯಾರ ನೋಡಿರಿ. ಇದು ಚಹಾ ಕುಡಿದ್ವಿ. ಚಹಾ ಕುಡಿದ್ಮೇಲೆ ಅಡುಗೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿಕೊಂಡೆ. ಚಪಾತಿ, ಹೆಸ್ರು ಕಾಳು ಪಲ್ಯ, ಸಬ್ಬಸಿಗೆ ಸೊಪ್ಪು ಮಾಡ್ಬೇಕಂತ ಅಂದ್ಬಿಟ್ಟು. ಮೊನ್ನೆ ನಮ್ಮ ಮನೆಯವರ ಹಿಟ್ಟು ನಾದಿ ಕೊಟ್ಟಿದ್ರಲ್ಲ, ಹಂಗಾಗಿ ಹಿಟ್ಟು ಐತಂತ ನಾ ಅಂದ್ಕೊಂಡಿದ್ದೆ. ಗೋಧಿ ಹಿಟ್ಟು ಖಾಲಿ ಆಗೈತಿ, ಅದಕ್ಕೆ ಈಗ ಮತ್ತೆ ರೈಸ್ ತಿನ್ಬೇಕು ಇವತ್ತು ನಾವು ರಾತ್ರಿಗೆ. ಈಗ ನಮ್ಮ ಮನೆಯವರು ಹೊರಗೆ ಹೋದರು, ಹೋಗ್ಯಾರ. ಎದಕ್ಕೆ ಹೋಗ್ಯಾರ ಅಂದ್ರೆ ಅದೇ ಗೋಧಿ ಹಿಟ್ಟು ಮತ್ತು ತುಪ್ಪ ಖಾಲಿ ಆಗೈತಿ, ತೊಗೊಂಬೋರಿ ಅಂತಂದು ಕಳಿಸಿದೆ. ನಮ್ಮ ಮನೆಯವರು ಊರಿಗೆ ಹೋಗಿ ಬಂದ್ಮೇಲೆ ತರ್ತೀನಿ ಬಿಡು ಅಂತಂದ್ರು. ಅಲ್ಲಿ ಮಟ್ಟ ಬರೀ ಅನ್ನ ಉಣ್ಕೊತ ಕುಂದ್ರಣ ಬೇಡ, ಹೋಗ್ರಿ ತೊಗೊಂಬೋರಿ ಅಂತ ಕಳಿಸಿದೆ. ಹೋಗ್ಯಾರ. ಈಕಿ ಬರೀ ಹೊರಗೆ ನೋಡ್ಕೊತ ಕುಂತಿದ್ಲು ಆಗಿಲಾಗ, ಹೊರಗೆ ಕರ್ಕೊಂಡು ಹೋಗ್ಕಾರ ನನ್ನ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪ ಬಿಟ್ಟು ಹೋದ್ರೆ ಹಂಗಾಗಿ ಮುಖ ಸಪ್ಪು ಮಾಡ್ಕೊಂಡು ಕುಂತಾಳ. ಹೊರಗೆ ಭಾಳ ಚಳಿ ಗಾಳಿ ಅದು ಭಾಳ ಬಿಟ್ಟೈತಿ, ಹಾಗಾಗಿ ಮತ್ತು ನೆಗಡಿ ಆಯಿತು ಅಂದರೆ ಜ್ವರ ಬರ್ತಾವೆ, ಜ್ವರದ ಜ್ವರದಿಂದ ವಾಮಿಂಟು ಅದು ಇದು ಅಂತ ಹೇಳ್ಬಿಟ್ಟು ನಾನಾ ಥರದ ಸಮಸ್ಯೆಗಳು ಸ್ಟಾರ್ಟ್ ಆಕ್ಕವು. ಅದಕ್ಕೆ ಇಲ್ಲೇ ಚೇರ್ ಹಾಕಿ ಕುಂದರ್ಸೀನಿ ಒಳಗೆ. ಇನ್ನು ಟಿ ವಿ ಆಫ್ ಮಾಡೀನಿ, ಟಿ ವಿ ಆದ್ರೆ ಆಕಿ ಸಾಂಗ್ ಕೇಳ್ಕೊತ ಕುಂದಿರ್ತಾಳೆ. ಈಗ ರಾತ್ರಿಗೆ ಅಡುಗೆಗೆ ಅನ್ನಕ್ಕೆ ಇಡ್ತೀನಿ. ಈಗ ಬಿಸಿ ಅನ್ನ ಮಾಡ್ತೀನಿ, ಒಂದು ಸ್ವಲ್ಪ ಪಲಾವ್ ಐತಿ ಒಂಚೂರು, ಆಮೇಲೆ ಟೊಮೆಟೊ ಸಾರು ನಿನ್ನೆ ಮಾಡಿದ್ದು ನೋಡಿರಿ ಟೊಮೆಟೊ ಸಾರು, ಅದನ್ನು ಐತಿ. ಒಂದು ಒಬ್ರು ತಿಂದು ನಮ್ಮ ಮನೆಯವ್ರಿಗೆ ಒಬ್ರಿಗೆ ಆಗತ್ತದು, ಬಟ್ ನಮಗಿಬ್ರಿಗೆ ಸಾಲಲ್ಲ. ಅದಕ್ಕೆ ಒಂದು ಮುದ್ದೆ ತೊಗೊಂಬರ್ರಿ, ಭಾಳ ದಿನ ಆಗೈತಿ ಮುದ್ದೆ ತಿನ್ಲಾರ್ದ. ಮನ್ಯಾಗನು ಮುದ್ದೆ ಮಾಡೇ ಇಲ್ಲ ನಾನು, ಹಿಟ್ಟಿದ್ದಿದ್ದಿಲ್ಲ, ಸ್ವಲ್ಪ ಐತಿ ಅದು ಸಾಲಲ್ಲ. ಹಾಗಾಗಿ ರಾಗಿ ಮ ರಾಗಿ ಹಿಟ್ಟು ಮತ್ತು ಯಾವಾಗಾರ ಹೋಗಿ ತೊಗೊಂಡ್ರಾತು. ಈಗ ಫಸ್ಟು ಗೋಧಿ ಹಿಟ್ಟನ್ನೆಲ್ಲ ತೊಗೊಂಬರ್ರಿ ಅಂದೆ. ಹಾಗೆ ಬರ್ಬೇಕಾದ್ರೆ ಒಂದು ಮುದ್ದೆ ತೊಗೊಂಬರ್ರಿ, ಅದ್ರ ಜೊತೆಗೆ ಹೆಂಗಾದ್ರೂ ಸಾಂಬಾರು ಕೊಡ್ತಾರಲ್ಲ, ಉಳಿತಂದ್ರೆ ರೈಸ್ನಾಗನ ಹಾಕ್ಕೊಂಡು ತಿನ್ಬೋದು, ಮನ್ಯಾಗನ ಒಂದು ಸ್ವಲ್ಪ ಸಾಂಬಾರು ಐತಿ ಅಂತಂದು ಹೇಳೀನಿ. ಅವರು ಅಡುಗೆ ಮಾಡಬೇಡ, ಇವತ್ತು ಬುಧವಾರ, ಏನಾರ ಕುಷ್ಕ ಅಂತ ತೊಗೊಂಬರ್ತೀನಿ ಅಂದರು. ಬೇಡ ಅಂತಂದೆ, ಯಾಕಂದ್ರೆ ಸುಮ್ಮನೆ ಮನ್ಯಾಗ ಸಾಂಬಾರು ಐತಿ, ಒಂದು ಇಪ್ಪತ್ತು ರೂಪಾಯಿ ಕೊಟ್ರೆ ಒಂದು ಮುದ್ದೆ ಬರುತ್ತೆ, ಅನ್ನ ಸಾಂಬಾರು ಮುದ್ದೆ ಟೊಮೆಟೊ ಸಾರು ತಿಂದ್ರಾಯ್ತು, ಬೇಡ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಬೇಡ, ಪದೇ ಪದೇ ಹೊರಗಡೆ ತೊಗೊಂಬಂದು ತಿನ್ನೋದು ಅಷ್ಟು ಒಳ್ಳೇದಲ್ಲ. ಅದಕ್ಕೆ ನಾನು ಇವಾಗಲೇ ಹಿಂಗಾಗ್ಬಿಟ್ಟಿದ್ದೀನಿ. ಇನ್ನು ಮತ್ತಿಟ್ಟು ಹೊರಗಿನ ತಿನ್ನೋದು, ಮನ್ಯಾಗ ಬರೀ ರೈಸ್ ತಿನ್ನೋದು ಅಂದ್ರೆ ಮತ್ತಿಟ್ಟು ದಪ್ಪ ಆಗಿಬಿಡ್ತೀನಿ. ಅದಕ್ಕೆ ನಮ್ಮ ತಂಗಿ ಅಂತರೂ ಒಬ್ರನ್ನ ತೋರಿಸಿದೆ, ಅವ್ರಕ್ಕಿಂತ ದಪ್ಪ ಆದಿ ನಾನು ಅಂದ್ರೆ, ಹ್ಞೂ ಅವ್ರಕ್ಕಿಂತ ದಪ್ಪ ಆದಿ ಅಂತ ಇನ್ನೂ ಎದುರಿಸ್ತಾಳಾಕಿ. ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಬೇಕು ತಿನ್ನೋದು, ರೈಸ್ ತಿನ್ನೋದು ಅಂತಂದು ಇನ್ನೇನಿಲ್ಲ. ಓಕೆ ಫ್ರೆಂಡ್ಸ್, ನಾನೀಗ ಬಿಸಿ ಅನ್ನಕ್ಕೆ ಇಡ್ತೀನಿ, ಅವ್ರು ತೊಗೊಂಬರ್ತಾರೆ ಮುದ್ದೆ ಮತ್ತು ಸಾಂಬಾರು. ಅದ್ರ ಜೊತೆಗೇನ ಸಾಂಬಾರು ಬಂದಿರ್ತೈತೆ ನೋಡಿರಿ, ಹಚ್ಕೊಂಡು ತಿಂದ್ರಾತು. ಅವರ ಫೋನ್ ಮಾಡಾಕತ್ತಾರ ಫ್ರೆಂಡ್ಸ್.
ನೋಡ್ರಿ ಹೋಗ್ಯಾರ, ಅಲ್ಲಿಂದ ಫೋನ್ ಹಚ್ಚಾರ ತುಪ್ಪಿಲ್ಲ ಅಂತ. ಮತ್ತು ಇದು ನಾ ಇನ್ನೊಂದು ಏನೋ ಹೇಳಿದ್ದೆ ಅದು ಇಲ್ಲಂತ. ನಾನು ಹೇಳಿದ್ದೆ ಅಲ್ಲೇ ಕೃಷ್ಣ ಗಾರ್ಡನ್ ಹತ್ರನ ಬರಬೇಕಾದ್ರೆ ಹ್ಯಾಪಿ ಹೋಮ್ದೊಳಗೆ ಎಲ್ಲ ಸಿಗುತ್ತೆ, ಇಂಥ ಸಿಗಂಗಿಲ್ಲ ಅನ್ನೋಂಗಿಲ್ಲ. ಸ್ವಲ್ಪ ಕಾಸ್ಟ್ಲಿ ಅಲ್ಲೇ. ಈಗ ಅರ್ಜೆಂಟಿಗೆ ಬೇಕಂದ್ರೆ ಅಲ್ಲಿಗೆ ಹೋಗ್ಬೋದು, ತೊಗೊಂಬರ್ರಿ ಅಲ್ಲಿ ಹೋಗಿ ಅಂದ್ರೆ ತೊಗೊಂಬರ್ರಿ ಬರ್ಬೇಕಾದ್ರೆ ಅಂದ್ರೆ ಹಂಗೆ ಬಂದರು. ಯಾಕಂದ್ರೆ ಚಳಿ ಗಾಳಿ ಮಳೆ ಇತ್ತು. ಬರೋ ವಾಪಸ್ ಬಂದಮೇಲೆ ತೊಗೊಂಬರ್ತೀನಿ, ಮನೆಗೆ ಬಂದಮೇಲೆ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಚಹಾ ಕುಡ್ದು ಹೋಗಿ ತೊಗೊಂಬರ್ತೀನಿ ಅಂದ್ರೆ ಈಗಿಲ್ಲೇ ಹೋಗ್ಯಾರ ಕೆ ಪಿ ಎಮ್ದಾಗ. ಅಲ್ಲಿ ಒಂದಿದ್ರು ಒಂದು ಇರೋದಿಲ್ಲ, ಖಾಲಿ ಆಗೈತಂತ. ಈಗ ಬರೀ ಸಾಂಬಾರು ಪೌಡ್ರು ಮತ್ತು ಗೋಧಿ ಹಿಟ್ಟು ತೊಗೊಂಬರಕತ್ತಾರ. ಓಕೆ ಫ್ರೆಂಡ್ಸ್, ನಾನೀಗ ಅನ್ನಕ್ಕಿಟ್ಟು ಮತ್ತು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ನೋಡ್ರಿ ಇಲ್ಲೇ ಗೋಧಿ ಹಿಟ್ಟು ತೊಗೊಂಬಂದಾರ, ಆಮೇಲೆ ಸಾಂಬಾರು ಪುಡಿ ತೊಗೊಂಬಂದಾರ. ತಾಟ್ ತೊಗೊಂಡು ಹೊಂಟೀನಿ, ಎದಕ್ಕಂದ್ರೆ ಊಟಕ್ಕೆ. ಹ್ಞೂ ಹಾಂ ಇಲ್ಲೇ ನವ್ಯ ಕುಂತಾಳ. ಇಲ್ಲೇ ಇದನ್ನು ತಂದಾರ, ಏನು
ಮುದ್ದೆ.
ಎರಡನ್ನು ಒಂದು
ಒಂದು ಮುದ್ದೆ.
ಒಂದ ತಂದ್ರನ ನಿಮಗೆ?
ಹ್ಞೂ,
ತಿನ್ನಲ್ಲ ಮುದ್ದೆ, ತಿನ್ನಂಗಿಲ್ಲ ಏನಿಲ್ಲ.
ಒಂದು ಮುದ್ದೆ.
ಆಮೇಲೆ ಇದು ಸಾರು ಕೊಟ್ಟಿರ್ತಾರೆ ಅದ್ರ ಜೊತೆಗೆ, ಚಲೋ ಇರ್ತೈತಿ.
ಒಂದು.
ಇದೇನು ವಡೆನಾ?
ಹ್ಞೂ ಹ್ಞೂ ಎಸ್.
ವಡೆ. ಹ್ಞೂ ಓಹೋ, ಖುಷಿ ನೋಡ್ರಿ ಆಕಿಗೆ. ಎದಕ್ಕೆ ಖುಷಿ? ಕೈ ತೆಗಿ, ಹ್ಞೂ ಕೈ ತೆಗಿ. ಹ್ಞೂ ಬರೇ ಹೊರಗೆ ನೋಡ್ತಾಳೆ. ಸಾಂಬಾರು ಪುಡಿ ಫ್ರಿಜ್ನಾಗ ಇಟ್ರೇನ?
ಹ್ಞೂ
ಎಂತ ತೊಗೊಂಬಂದಾರ? ಹ್ಞೂ ಐತಿ ಸಾಂಬಾರು ಪುಡಿ. ನಮ್ಮ ನವ್ವೇನು ಚಾಕ್ಲೇಟು ಕೆಳಗಿನ ಮನೆಯವರು ನಾವೇನು ಬರ್ತಡೇಗೆ ಬಂದಿದ್ರಲ್ಲ, ಹಂಗೆ ಬಂದಿದ್ರು ಅವರು. ಅದಕ್ಕೆ ಮರುದಿನ ಬ ತೊಗೊಂಬಂದು ಕೊಟ್ರು ನವ್ಯಾಗ. ಎರಡು ಚಾಕ್ಲೇಟ್ ತಂದಿದ್ರು. ನಮಿತ ಅಂತ್ರ ಅವತ್ತು ತಿಂದ್ಲು. ನಾವೇನು ಹಂಗೆ ಐತೆ ನೋಡಿರಿ, ನಾನು ತಿನ್ನಂಗಿಲ್ಲ, ನನಗೂ ಹಲ್ಲು ನೋವು ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ, ತಿನ್ನಂಗಿಲ್ಲ, ಆಕಿನೂ ತಿಂದಿಲ್ಲ. ನಮ್ಮಿ ಅಕ್ಕಗೆ ತಿನ್ನಿಸು ಅಂತ ಬಿಟ್ಟು ಹೋಗ್ಯಾಳ ಇದನ್ನು. ಮಾವಿನ ಹಣ್ಣಿನ ಸಲುವಾಗಿ ಊರಿಗೆ ಹೋಗಲ್ಲ ಅಂತಂದಿದ್ಲು. ಹಾಂ ರೀ, ಆವತ್ತು ಮಾವಿನ ಹಣ್ಣು ಇದ್ವಲ್ಲ, ಊರಿಗೆ ಹೋಗಲ್ಲ ಅಂದ್ಲು ಫಸ್ಟ್.
ಹ್ಞೂ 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 ಹಾಂ
ಆಮೇಲೆ ತನ್ನ ಪಾಲಿಂದ ಎರಡು ಮಾವಿನ ಹಣ್ಣು ತಿಂದ್ಲು. ತಿಂದು ಮಧ್ಯಾಹ್ನ ಮೊಸರು ತಿಕ್ಕಾಗತ್ತ, ಅವಾಗ ನೆನಪಾಗ್ಬಿಟ್ಟೈತಿ, ಇನ್ನೇನು ನನ್ನ ಪಾಲಿಂದು ಖಾಲಿ ಆದವು, ಅವ್ರು ತಿಂತಾರೆ, ಅವ್ರ ಪಾಲಿನೂ ಅದಾವ ಅಂತ ಹೇಳ್ಬಿಟ್ಟು, ಮಮ್ಮಿ ಊರಿಗೆ ಹೋಗ್ತೀನಿ ನಾನು, ನೀವು ಬರ್ರಿ ಆಮೇಲೆ ಅಂತಂದು ಹೇಳ್ತಾಳೆ ಬಂದು.
ಹಾಂ ಹ್ಞೂ ಹ್ಞೂ ಹಾಂ
ಯಾ ಯಾಕೆ ಅಂದೆ, ಯಾಕಂದ್ರೆ ನನ್ನ ಪಾಲಿಂದ ಇದನ್ನು ತಿಂದಿನಲ್ಲ ಮಾವಿನ ಹಣ್ಣು, ಹೊಕ್ಕಿನ ತಗೋ ಅಂತಂದು ರೆಡಿಯಾಗಿ ಹೋದ್ಲು.
ಭಾರಿ ಅದಳಕಿ.
ಹ್ಞೂ
ಒಂದು ಟ್ರೈನ್ಯಾಗ ಏನು ತಿನ್ನುವ ಅಂತಂತಂದ್ರೆ ಒಂಚೂರು ಮಿಸಗ್ಲಿಲ್ಲ ನೋಡು.
ಹಾಂ ಹಾಂ ತಿನ್ನಲಿಲ್ಲನ?
ತಿನ್ಲಿಲ್ಲ, ಬೇಡ ಬೇಡ ಅಂತಂತಂದ್ಲು.
ಹಾಂ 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 ಹಾಂ
ಮೂಂಗ್ ದಾಲ್ ಕೊಡಿಸ್ಕೊಂಡಿದ್ಲು, ಮೂಂಗ್ ದಾಲ್ ತಂದು ಕೊಟ್ಟಿದ್ದೆ, ಅದನ್ನು ತಿಂದ್ಲು.
ಹಾಂ
ತಿಂದು ನೀರು ಕುಡಿದ್ಲು.
ಹಾಂ ಅದು ತಿಂದ ಹೊಟ್ಟೆ ತುಂಬಿಸ್ಕೊಂಡ.
ಯಾಕೆ ಹಾಂ.
ಹ್ಞೂ
ಆಮೇಲೆ ಬೆಳಿಗ್ಗೆ ರೈಲ್ವೆ ಸ್ಟೇಷನ್ನಾಗ ಇಡ್ಲಿ ವಡ ಬಂದ್ವು.
ಹ್ಞೂ ಹ್ಞೂ ಹ್ಞೂ
ಇಡ್ಲಿ ವಡ ತಿನ್ನಂತಂದೆ.
ಹ್ಞೂ
ಇಡ್ಲಿ ಬೇಡ, ನನಗೆ ವಡ ಬೇಕು ಅಂತಂತಂದ್ಲು.
ಹ್ಞೂ ಅಯ್ಯ.
ಹ್ಞೂ
ಇಡ್ಲಿ ಬೇಡ, ವಡ ಬೇಕು ಅಂತಂತಂದ್ಲು.
ಹ್ಞೂ
ಆಯ್ತು ಅಂತಂತ ಹೇಳ್ಬಿಟ್ಟು ಹೋದೆ.
ಹಾಂ ಹ್ಞೂ
ಒಂದು ನಾಲ್ಕು ವಡ, ಆಮೇಲೆ ಎರಡು ಇಡ್ಲಿ ಹಾಕಿಸ್ಕೊಂಬಂದೆ, ತಿಂತಾಳಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಆಕೆ ಒಡೆಗೆ ಜೀವ ಅಲ್ಲ, ಹಾಕಿಸ್ಕೊಂಬಂದ್ರೆ
ಹ್ಞೂ
ಬರೇ ಇದಷ್ಟೇ ತಿಂದ್ಲು, ವಡೆ ತಿಂದ್ಲು.
ಏನು ವಡೆ? ಹಾಂ
ವಡೆ ತಿಂದ್ಬಿಟ್ಟು ಇಡ್ಲಿ ನಂಗೆ ಉಳಿಸಿದ್ಲು.
ಹಾಂ
ಈಗ ಇಡ್ಲಿ ಹಂಗೆ ಉಳಿತಲ್ಲ, ನಾ ತಿಂದೆ.
ಹ್ಞೂ ನೀವು ತಿಂದ್ರನ? ಹ್ಞೂ ಇದನ್ನೊಂಚೂರು ಓಪನ್ ಮಾಡಿಕೊಡ್ರಿ. ಆಕಿಗೆ ಬರೀ ಸ್ನ್ಯಾಕ್ಸ್ ತಿನ್ಬೇಕಂತಾಳೆ. ಈಗ ಊರಾಗನ ಅದನ್ನ ಮಾಡಾಕತ್ತಾಳ.
ಆಮೇಲೆ
ನಮ್ಮವ್ವ ಊಟನ ಮಾಡುವಳ್ಳವ ಊಟನ ಮಾಡುವಳ್ಳವ ಅಂತಾಳೆ ಫೋನ್ ಮಾಡಿದಾಗ.
ಅಲ್ಲಿಂತ್ರ ಅಲ್ಲಿಗೆ ಹೋದ್ವೆ.
ಹ್ಞೂ
ಅಲ್ಲಿ ಇಳಿದ ತಕ್ಷಣ, ರೈಲ್ವೆ ಸ್ಟೇಷನ್ ಇಳಿದ ತಕ್ಷಣ ಕೊಪ್ಪಳದಾಗ ಟ್ರೈನ್ ಬೇರೆ ನಾಲ್ಕು ತಾಸು ಲೇಟು.
ಹ್ಞೂ ಹ್ಞೂ
ಒಂದಲ್ಲ ಎರಡಲ್ಲ, ನಾಲ್ಕು ಅವರ್ ಲೇಟ್ ಆತು.
ಹ್ಞೂ ಕೊಪ್ಪಳದಾಗ ಹಾಕ್ರಿ ಇಲ್ಲೊಂದ್ಸರು.
ಇಲ್ಲ, ಕೊಪ್ಪಳಕ್ಕೆ ಹೋಗಿದ್ದ. ಕೊಪ್ಪಳಕ್ಕೆ ಎಂಟು ಗಂಟೆಗೆ ಮುಟ್ಟಬೇಕಾಗಿತ್ತು.
ಹಾಂ, ಇದಕ್ಕೆ ಹಾಕಿ ಅಳಿಗಾಡ್ಸ್ರಿ ಒಂದ್ಸಲ ಮಿಕ್ಸ್ ಮಾಡಿ.
ಹಾಗೆ ಎಂಟು ಗಂಟೆಗೆ ಕೊಪ್ಪಳ ಮುಟ್ಟಬೇಕಾಗಿತ್ತದು.
ಹಾಂ
ಹನ್ನೊಂದುವರೆಗೆ ಹೋತು.
ಹ್ಞೂ ಹೋಗೋದ ಲೇಟಾಗಿ ಹೋದ್ರಿ. ಹ್ಞೂ ಹ್ಞೂ ಸಾಕು ಬಿಡ್ರಿ.
ಸಾಕ.
ಇನ್ನೂ ಅಷ್ಟು ಸಾರು ಉಳೀತು ಹೌದಿಲ್ಲ?
ಹ್ಞೂ, ಹಾಕೋ
ಟೊಮೆಟೊ ಸಾರಿನೂ ಚೆನ್ನಾಗಿ ಏಯ್ ಕಟ್ಟಿಡ್ರಿ ಚಲತ್ತ. ಇಲ್ಲಿ ನೋಡಿರಿ ವಡೆ ಅದಾವೆ. ಅವರ ಕೊಟ್ಟರೆ ನೀವು ಸಪ್ರೇಟ್ ತೊಗೊಂಡ್ರಿ? ಹೂವು ಬೀಳ್ತಿತ್ತು.
ತೊಗೊಂಡು.
ಸಪ್ರೇಟ್ ತೊಗೊಂಡ್ರನ?
ಹ್ಞೂ, ಕೆಳಗೆ ಚಾಪೆ ಹಾಸ್ಕೊಂಡು ಕುಂದ್ರಬೇಕಿಲ್ಲ.
ಹಾಕ್ತೀನಿ ಈಗ ಚಾಪಿ. ನಾವ್ಯಾಗ ಕೆಳಗೆ ಕುಂದ್ರಸೇ ತಿನ್ನಿಸ್ಬೇಕು, ಇಲ್ಲಾಂದ್ರೆ ತಿನ್ನಲ್ಲಕ್ಕಿ. ಅಲ್ಲಿ ಊರಾಗನ ಅಷ್ಟೇ ಬರೀ ಡಾಣಿ ಬ್ರೆಡ್ಡು.
ಅಷ್ಟಾತ. ರೈಲ್ವೆ ಸ್ಟೇಷನ್ಯಾಗ ನಡಿ ಬಾ, ಅಲ್ಲಿ ನಾವು ಕೊಪ್ಪಳದಾಗ ನಾಷ್ಟ ಮಾಡಿದ್ವಲ್ಲ ಎಲ್ಲರೂ, ಅಲ್ಲಿ ಹೋಗಿ ದೋಸೆ ತಿನ್ನಂತಡಿ, ನಿನ್ಗೆ ಏನು ಬೇಕು ಇಷ್ಟ ಅದು ತಿನ್ನಿಸ್ತೀನಿ, ಅಲ್ಲಿ ಹೋಗು ನಡಿ ಅಂತಂತಂದೆ.
ಹಾಂ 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 ಹಾಂ
ಬೇಡ ನಡಿಯಪ್ಪ, ಹೋಗ್ಬಿಡೋಣ ಊರಿಗೆ, ಎಷ್ಟು ದೂರ ಆಗುತ್ತೆ ಇಲ್ಲಿಂತ್ರ ಅಂತಂದು.
ಹಾಂ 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 ಹಾಂ
ಒಂದು ಅರ್ಧ ಗಂಟೆ ಆಗತ್ವಾ ಅಂತಂದೆ. ಆತಂತ ಹೇಳ್ಬಿಟ್ಟು ಹೋದ್ವಿ. ಹೋದ ಕೂಡಲೇ ಅಷ್ಟೊತ್ತಿಗೆ ನಮ್ಮ ಚಿಗವ್ರು ಹೋಗ್ಬಿಟ್ಟಿದ್ರು, ಬಸ್ ಬಂತಂತ ಹೇಳ್ಬಿಟ್ಟು.
ಹಾಂ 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 ಹ್ಞೂ
ಅದ್ರ ಹಿಂದೆ ಇನ್ನೊಂದು ಬಸ್ ಇತ್ತು ನಮ್ಗೆ, ಅದು ಹತ್ಕೊಂಡು ಕರ್ಕೊಂಡು ಹೋದೆ. ಕರ್ಕೊಂಡು ಹೋದ ತಕ್ಷಣ ನಮ್ಮ ಅಕ್ಕರ ಮನೆಗೆ ಬಡ ಬಡ ಹೋದನ.
ಹ್ಞೂ
ನಾನು ಫ್ರೆಶಪ್ ಆದೆ, ಆಕಿನೂ ಹೋದ್ಲು. ಫ್ರೆಶಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ದಕ್ಕೆ ಬಂದ ಅಕ್ಕಿ ಕಾಳು ಹಾಕಿ ಎಲ್ಲ ಆತು.
ಹ್ಞೂ ಹ್ಞೂ
ಊಟಕ್ಕೆ ಹೋದ್ವಿ ನೋಡು, ಬರೇ ಚಪಾತಿ.
ಹ್ಞೂ ಹ್ಞೂ ಅಲ್ಲಿ ಮನೆ ಗದಿನಾಗ ಹೋಗಿದ್ಲಲ್ಲ ಬೆಟಗೇರಾಗ ಮದುವೆ ಐತಂತ ಹೇಳಿ ನಮ್ಮ ಊರಾಗ, ಅಲ್ಲಿನೂ ಬರೀ ಚಪಾತಿ ತಿಂದ ಅಂತ.
ಹ್ಞೂ, ಚಪಾತಿ ಚಪಾತಿ. ಹಾಂ ಹಾಂ ರೊಟ್ಟಿ ತಿನ್ನುವ ಅಂತಂತ ನಾ ಅಂತೀನಿ.
ಹಾಂ
ಕಟಗನ್ ರೊಟ್ಟಿ ಚಲೋ ಇರ್ತಾವು, ತಿನ್ಬೇಕು ಅಂತ ನಾ ಅಂದ್ರೆ ಬರೇ ಚಪಾತಿ ತಿಂದಳು.
ಹಾಂ ಹಾಂ ಬಿಸಿ ರೊಟ್ಟಿನ ತಿನ್ನಲ್ಲಕ್ಕಿ. ಬಿಸಿ ರೊಟ್ಟಿ ಮಾಡಿಕೊಟ್ರೆ ಮುಟ್ಗಿ ಮಾಡಿಕೊಡು ತಿಂತೀನಿ ಅಂತಾಳೆ, ರೊಟ್ಟಿ ತಿನ್ನಂಗಿಲ್ಲ. ಓಕೆ ಫ್ರೆಂಡ್ಸ್, ಈಗ ಈಕಿಗೆ ತಿನ್ನಿಸ್ತೀನಿ. ಹಸ್ಕೊಂಡಾಳ ಆಕಿ. ಅಕ್ಕಿ ಅರ್ಧ ನಾ ಅರ್ಧ, ಇಬ್ಬರು ಅರ್ಧ ಅರ್ಧ ತಿಂತೀವಿ ಅದನ್ನು ಮುದ್ದೆನ. ಇವರು ಮುದ್ದೆ ತಿನ್ನಲ್ಲ, ಅನ್ನ ಸಾರು ತಿಂತಾರೆ. ಬಿಸಿ ಅನ್ನ ಮಾಡೀನಿ. ಈಗ ತಿನ್ನೋ ಕಾರ್ಯಕ್ರಮ.
ತಗೋರ ತಗೋರ ಮುದ್ದೆ ತಿನ್ನಮ್ಮ.
ಏಯ್ ಏಯ್
ಆಮೇಲೆ ಅನ್ನ ಆದ್ರೆ ನುಂಗ್ತೀವಿ, ಮುದ್ದೆನೂ ತಿನ್ಬೇಕು. ತಗೋ. ಅಯ್ಯೋ ತಗೋ.
ವಡೆ ವಡೆ ಇಡು, ವಡೆ ವಡೆ.
ಅಯ್ಯ ನೋಡಲ್ಲ ನೋಡಲ್ಲ ಸಾರು ತಗೋ.
ಹಾಂ,
ಹ್ಞೂ ಏನು ಇಟ್ಟ ಇಲ್ಲ ಬಾಯಾಡಿಸ್ತಾ. ಹಾಂ ಹಂಗೆ.
ವೆರಿ ಗುಡ್
ಹ್ಞೂ ನಾನು ತಿಂದು ನೋಡ್ತೀನಿ.
ಗುಡ್ ಗರ್ಲ್.
ಸಾರು ಘಮ ಘಮ ಅನ್ನಕತ್ತೈತಿ.
ಸಾಂಬಾರು ಚೆನ್ನಾಗಿರುತ್ತೆ ಆ ಹೋಟೆಲ್ನಾಗ.
ಹ್ಞೂ ಚಲೋ ಐತಿ.
ಹ್ಞೂ,
ಇದು ಕಾಳು ಇದ್ರದ್ದು ಅಲ್ಲ ಅನ್ಸುತ್ತೆ,
ಅದ್ರದ್ದು ಅದಕ್ಕೆ ಸಪ್ರೇಟಾಗಿ ಇಟ್ಟಿರ್ತಾರೆ.
ಬಸ್ಸಾರು
ಹಾಂ
ಚೆನ್ನಾಗೈತಿ.
ಹ್ಞೂ
ಹ್ಞೂ ತಾ ಕೈ ತೆಗಿ.
ಹಾಂ, ಕಟ್ಟಿ. ಓಹ್,
ಅಯ್ಯಯ್ಯ. ಹ್ಞೂ
ವಡೆ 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 ಕೊಡು.
ಫ್ಲ್ಯಾಶ್ ಲೈಟ್ ಹತ್ತೈತಲ್ಲ, ಅದಕ್ಕೆ ಹಾಕಿದೆ.
ಹಾಂ, ವಡೆ.
ಹ್ಞೂ
ಆ
ಅಲ್ಲಿಗೆಲ್ಲ ಹೊರ್ಕೊಂಬಿಟ್ಟೈತಿ. ಹ್ಞೂ
ಹ್ಞೂ,
ಹ್ಞೂ ಕೈ ಇಟ್ಕೋಬೇಡ.
ಕೈ ಇಟ್ಕೋಬಾರ್ದು, ಬಾಯಾಗ ಕೈ ಇಟ್ಕೊಂಡು.
ನಿಮ್ಮ ಅಪ್ಪ ಹೆಂಗಂತಾರ ನೋಡಲ್ಲ.
ಕತ್ತಿ ಅವ್ರ ತಂಗಿಲ್ಲ, ಒಂದೇ ಆಗ್ಬಿಟ್ಟೈತಿ ಇದು, ಆಗಲಲ್ಲ.
ಹ್ಞೂ
ಹ್ಞೂ, ಅಕ್ಕಿದ್ರೆ ಅಕ್ಕಿ ಜೋಡಿ ಒಂದು ಸ್ವಲ್ಪ ಆಟ ಆಡ್ಕೊಂಡು ಮಾಡ್ಕೊಂಡು ಇರ್ತಿದ್ಲು, ಒಂದೇ ಆಗ್ಬಿಡ್ತದೆ.
ಹಾಂ
ಆಕೆ ಎದ್ದೇಳದ್ರಾಗ ನಾನು ಹೋಗ್ಬಿಟ್ಟಿರ್ತೀನಿ. ಹ್ಞೂ ಹ್ಞೂ, ಹೇಳ.
ತಿನ್ನು. ಹ್ಞೂ ಅವ ಹೌದವ ಹೌದು. ಹ್ಞೂ ತಗೋ.
ವಡೆ ಹೊಡಿತಾಳ, ಆ ಬಾಯಿಗೆ ರುಚಿ ಇಲ್ಲನ, ತಿನ್ನು ಮಟ ತಿಂದು ಈಗ ಇಲ್ಲಂತ.
ಹ್ಞೂ ಅಯ್ಯ ಖುಷಿ. ಕೈ ತೆಗಿತೀಯೇನಂತೀಯ ಈಗ ಅದನ್ನು?
ತಿನ್ನು. ಹ್ಞೂ, ಆತು, ತಿನ್ನು. ಯಾಕ ನೋಡ, ತಿನ್ನಿಸ್ಲಿಲ್ಲ ಅಂತಂದ್ರೆ ಸ್ವಲ್ಪ ಲೇಟ್ ಆತಂತಂದ್ರೆ ನೋಡಿ ಕೋಪ.
ಹ್ಞೂ
ಹ್ಞೂ, ತಗೋ ಆತು.
ಹ್ಞೂ ಲಾಸ್ಟ್ ತಂದೆ ಆಗ್ಬೇಕು ತುತ್ತು ತಾಟ್ನ್ಯಾಂದು. ಮುಂಜಾನೆ ಎದ್ದು ಹೆಂಗೆ ಕುಂತಾಡ ತಿನ್ನಕ್ಕೆ, ಒಂದು ಕೆಲಸ ಮಾಡಿಲ್ಲ, ಬಗ್ಸಿ ಮಾಡಿಲ್ಲ. ಹಾಂ ಅಯ್ಯ ಅಯ್ಯ ಕೆಲಸ ಮಾಡಿಲ್ಲ ಏನಿಲ್ಲ, ಊಟ ಮಾಡ್ತಿದ್ದೆ. ಹ್ಞೂ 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 ಮಮ್ಮ ಹಾಕ್ಕೊಂಬರ್ಲ್ಯಾ? ಅಪ್ಪ ಹಾಕ್ಕೊಂಬರ್ಬೇಕಾ? ಓ ಓ ಅಪ್ಪ ಅಂತ ನೋಡಿ, ನೀವು ತಿನ್ನಿಸ್ಬೇಕಂತ.
ಹ್ಞೂ
ತಿನ್ನಿಸ್ಕೊಂತಿಲ್ಲ ಕುಂತ್ಬಿಡ್ರಿ ಆಕಿಗೆ. ಚಾ ಕುದೀತನ.
ನವ್ಯಾಗ ಇದ್ರಾಗ ಹಾಕಿ ತಿನ್ನಿಸ್ತೀನಿ ಈಗ. ಚಿತ್ರಾನ್ನ ಬೆಳಗಿನ ನಾಷ್ಟ ಹಾಕ್ಕೊಂಬರ್ತೀನಿ ಇರು. ಹಾಂ, ಸ್ವಲ್ಪ ಬಿಸಿಲು ಬಂದೈತೆ ಅಂಥೇಳಿ ಮೂರು ದಿನದ ಅರ್ಬಿ ಹಾಕೀವಿ ಈಗ. ಚೂರು ಬಿಸಿಲು ಚಲೋ ಬಂದ್ರೆ ಅರ್ಬಿ ಒಣಗಿ ಬಿಡ್ತಾವೆ. ಈಗ ಆಕಿ ತಿನ್ನಿಸ್ತಕಿನ ಅದು ಮುಗಿದ್ಬಿಟ್ಲೆ.
ಕಸ್ಟಮರ್ ಎಲ್ಲಿ ಆಟ ಆಡ್ತಾ ಇದ್ದಾನೆ.
ಹ್ಞೂ, ಕಸ್ತ ಒಂದು ನಾಲ್ಕು ದಿನ ಆಯ್ತು ಬಂದೇ ಇಲ್ಲ, ಸೋಮವಾರದಿಂದನೂ ಬಂದಿಲ್ಲ. ಮಾಮೂಲಿ ಕಸ ಆದರೆ ಏನು ಚಿಂತಿರಲ್ಲ, ನಮ್ಮ ನವ್ವೇನು ಡೈಪರು ಅದ್ರದ್ದು ಚಿಂತೆ.
ಹ್ಞೂ.
ಚಾ ನಂಗೊಂದು ಚೂರು ಸೋಸ್ಬಿಡ್ರಿ, ಕುಡಿತೀನಿ. ಬಿಸಿನೀರು ಐತೇನು ಕುಡಿಯವು?
ಹಾಂ, ಅದ ಬಿಡಿ. ನವ್ಯಾಗ ಅದ.
ನವ್ಯಾಗ ಬಿಸಿನೀರು ಕುಡಿಸ್ಲಾ? ವಾ, ಇಲ್ಲೇ ಬಂದಾನ ಕಸ ಹಿಂದೆ ಅದಾನ. ಕಸ ಒಂದು ಹಾಕಿಬಿಟ್ರೆ ಚಿಂತಿರಲ್ಲ, ಕಸದ್ದು ಅರ್ಬಿದ ಚಿಂತೆ ಈಗ. ಹ್ಞೂ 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 ಆ ಮಾಡು. ಹಾಂ, ಆಯ್ತು ತಗೋ. ಹ್ಞೂ, ಯವ್ವ ಯವ್ವ. ಹ್ಞೂ ಹ್ಞೂ.
ಚಾಯ್ ಇಡ್ತೀನಿ.